ಪ್ಲೀಸ್ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನನಗೋಸ್ಕರ ದಯವಿಟ್ಟು ಒಂದು ನಿಮಿಷ ದಯವಿಟ್ಟು ದಯವಿಟ್ಟು ಅವ್ರು ಮಾತಾಡ್ತಾರೆ ಇಟ್ಸ್ ರಿಕ್ವೆಸ್ಟ್ ರಿಕ್ವೆಸ್ಟ್ ಮಾಡ್ತಾರೆ ದಯವಿಟ್ಟು ಅವ್ರ ಮಾತು ಮುಗಿಸ್ಬಿಟ್ಟು ನಾನು ಮಾತಾಡಿ ಮುಗಿಸಿದ ಮೇಲೆ ಎಲ್ಲರೂ ಸೇರಿ ಎಲ್ಲ ಹೆಸರು ಹೋಗೋಣ ನಿಮಿಷ ಐದೇ ನಿಮಿಷ ನಾನು ಮಾತು ಮುಗಿಸ್ತೀನಿ ತಂಡದಲ್ಲಿ ಇರೋ ಪ್ರತಿಯೊಬ್ಬರೂ ನನ್ನ ನಮಸ್ಕಾರ ನಮ್ಮ ಲ್ಯಾಂಡ್ ಲೋ ಟೀಸರ್ ಹೇಗಿದ ಹೇಗ ಅನ್ಸ್ತಪ್ಪ ಹೇಗಿತ್ತು ನಿಮಿಷ ನಿಮಿಷ ಅವ್ರು ಏನ್ ಮಾತಾಡ್ತಾರೆ ಅಂತ ಕೇಳಿಸ್ಕೊಡೋ ಎಲ್ಲರೂ ಕಾಲ ಎಲ್ರು ಸೇರಿ ಕೂಗಣ್ಣ ದೇದಿಕೆ ಮೇಲೆ ಬಂದಂಥ ಪ್ರತಿಯೊಬ್ಬರಿಗೂ ಮಾತಾಡ್ತಿರಬೇಕಾದ್ರೆ ಸ್ವಲ್ಪ ಶಿವರಿಂಗ್ ಅನಿಸ್ತಿತ್ತು ಹಾಗೆ ಏನು ಮಾತಾಡಬೇಕು ಅಂತ ಅನಿಸ್ತಿತ್ತು ಇವಾಗ ನನಗೂ ಅದೇ ಫೀಲ್ ಆಗಿರೋದು ಬಂದ ತಕ್ಷಣ ಭಯ ಆಗ್ತದೆ ಏನು ಮಾತಾಡೋಣ ಅಂತ ಬಟ್ ಖುಷಿ ಆಯಿತು ನನಗೆ ಈ ಒಂದು ಸಿನಿಮಾದಲ್ಲಿ ನಾನು ಒಬ್ಳು ಆಗಿದ್ದೀನಿ ಅಂತ ಹೇಳೋದಕ್ಕೆ ಆ್ಯಂಡ್ ಲ್ಯಾಂಡ್ ಮಾರ್ಡ್ ಸಿನಿಮಾ ನನ್ನ ನನಗೆ ಫಸ್ಟು ಈ ಒಂದು ಅಪ್ರೋಚ್ ಅಂತ ಬಂದಾಗ ಕತೆ ಕತೆ ಹೇಳೋಕ್ಕಿಂತ ಮುಂಚೆ ನನಗೆ ಗಣೇಶ್ ಸರ್ ಹೇಳಿದ್ರು ಇದು ಒಂದು ತುಂಬಾನೇ ವಿಭಿನ್ನವಾಗಿರುವಂಥ ಪಾತ್ರ ನಿಮ್ಮ ಒಂದು ವೃತ್ತಿ ಜೀವನದಲ್ಲಿ ಮಾಡ್ತಿರುವಂತಹ ಒಂದು ಪಾತ್ರ ಇದು ಅಂತ ಅಲ್ಲೇ ನನಗೆ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಜಾಸ್ತಿ ಆಯಿತು ಮೇಲೆ ನನಗೆ ಒಂದು ಮಾತು ಹೇಳ್ತಾರೆ ಹದಿನೆಂಟು ವರ್ಷದ ಮಗಳಿಗೆ ನೀವು ತಾಯಿ ಆಗಿರ್ತೀರ ಈ ಸಿನಿಮಾದಲ್ಲಿ ಅಂತ ಅದು ನನಗೆ ಫಸ್ಟ್ ಸ್ಟ್ರೈಕ್ ಆಯಿತು ಈ ಸಿನಿಮಾ ನರೇಶನ್ ಅನ್ನು ಸಂಪೂರ್ಣವಾಗಿ ತಗೋಬೇಕು ಅಂತ ಸಿನಿಮಾ ಕಥೆ ಎಲ್ಲ ನರೇಶನ್ ಆದ್ಮೇಲೆ ನನಗೆ ಹೇಳ್ತಿರ್ಬೇಕಾದ್ರೆ ಮೈ ಜೂಮ್ ಅನಿಸ್ತಿತ್ತು ಬಿಕಾಸ್ ಪ್ರತಿ ಒಂದು ಕತೆ ಕೂಡ ನನಗೆ ಕತೆ ಕೇಳ್ತಿರ್ಬೇಕಾದ್ರೆ ನನ್ನ ವಿಜುವಲೈಸೇಷನ್ ಅಲ್ಲಿ ನನಗೆ ಕನೆಕ್ಟ್ ಆದ್ರು ಒಂದ್ ನಿಮಿಷ ಗಲಾಟೆ ಮಾಡ್ಬೇಡಿ ದಯವಿಟ್ಟು ಮಾತಾಡ್ತಿದಾರಲ್ವ ಸ್ವಲ್ಪ ಹಿಂದೆ ನನ್ನ ವಿಜುವಲೈಸೇಷನ್ ಅಲ್ಲಿ ನನಗೆ ಅದು ಕನೆಕ್ಟ್ ಆದ್ರೆ ಮಾತ್ರ ಆ ಸಿನಿಮಾದಲ್ಲಿ ನಾನು ಮಾಡಿರ್ತೀನಿ ಅಂತ ಆ ಸಿನಿಮಾ ನನಗೆ ಹತ್ರ ಆಗಿದೆ ಆ ಸಿನಿಮಾ ನಾನು ಮಾಡ್ತಿದ್ದೀನಿ ಅಂತ ಬಟ್ ಈ ಸಿನಿಮಾ ನನಗೆ ಕತೆ ನರೇಶನ್ ಆದಮೇಲೆ ನನಗೆ ತುಂಬಾ ಇಷ್ಟ ಆಯಿತು ಜೊತೆಗೆ ನಾನು ನನ್ನ ಹುಟ್ಟು ಹಬ್ಬ ದಿನ ನಾನು ಹೇಳಿದೆ ಅನ್ಸುತ್ತೆ ಇಬ್ಬರು ವ್ಯಕ್ತಿಗಳಿಗೆ ನಾನು ಈ ಒಂದು ಪಾತ್ರದ ಬಗ್ಗೆ ಹೇಳಿದೆ ಈ ಥರ ಒಂದು ತುಂಬ ಎಕ್ಸೈಟಿಂಗ್ ಕ್ಯಾರೆಕ್ಟರ್ ಬಂದಿದೆ ಒಂದು ದರ್ಶನ್ ಸರ್ಗೆ ಹಾಗೇನೊಂದು ಲೋಕೇಶ್ ಕುಮಾರ್ ಮೊದಲನೇ ದಿನ ನನಗೆ ಒಂದು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಹೋಗ್ಲ ನಿಂತ್ಕೊಳ್ಳ ಇಲ್ಲ ಅಂದ್ರೆ ಇಲ್ಲೇ ಕುತ್ಕೋಬೋದ ಒಂದ್ ನಿಮಿಷ ಸೊ ಹಾಗೆ ಒಂದ್ ನಿಮಿಷ ಈ ಸಿನಿಮಾ ಹಂಗೆ ನನ್ನ ಜರ್ನಿ ಸ್ಟಾರ್ಟ್ ಆಗಿರೋದು ಅಂಡ್ ಮೊದಲನೇ ದಿನ ಸತ್ಯವಾಗ್ಲೂ ಹೇಳ್ತೀನಿ ಪಾತ್ರ ಮೇಕಪ್ ಹಾಕೊಂಡು ಫೋಟೋ ಶೂಟ್ ಅಲ್ಲಿ ಎಲ್ಲ ಚೆನ್ನಾಗಿತ್ತು ನಮ್ಗೆ ನನ್ನ ಪಾತ್ರ ನನ್ನ ಲುಕ್ ಅಂಡ್ ಇನ್ಫ್ಯಾಕ್ಟ್ ವಿಜಿ ಅವರೊಟ್ಟಿಗೆ ಇದು ನನ್ನ ಎರಡನೇ ಸಿನಿಮಾ ನಮ್ಮಿಬ್ಬರ ಕಾಂಬಿನೇಷನ್ ಒಂದು ಸನ್ ಇದು ಜಾನಿ ಜಾನಿ ಎಸ್ ಪಪ್ಪದಲ್ಲಿ ತುಂಬಾ ಗ್ಲಾಮರಸ್ ಆಗಿ ವೆರಿ ಕಮರ್ಷಿಯಲ್ ತುಂಬ ಹ್ಯೂಮರ್ ಇರುವಂತಹ ಲ್ಯಾಂಡ್ ಲಾರ್ಡ್ ನಮ್ಮಿಬ್ಬರನ್ನ ಫಸ್ಟ್ ನಾವು ಫೋಟೋ ಶೂಟ್ ಅಲ್ಲಿ ನೋಡಿದಾಗ ಹಿ ವಾಸ್ ವೆರಿ ಥ್ರಿಲ್ ತುಂಬಾನೇ ಖುಷಿ ಆಯಿತು ಈ ಪಾತ್ರ ನನಗೆ ಗೊತ್ತಿಲ್ಲ ನಿಪ್ಕೊಂಡಾದ್ಮೇಲೆ ನನಗೆ ಖುಷಿ ಆಯ್ತು ದಟ್ ಯು ಆರ್ ಪ್ಲೇಯಿಂಗ್ ದ ಕ್ಯಾರೆಕ್ಟರ್ ನೀವು ಒಪ್ಕೊಂಡಿದ್ದು ಅದಾದ್ಮೇಲೆ ಲುಕ್ ಅಲ್ಲಿ ಗೆಟಪ್ ಅಲ್ಲಿ ನೋಡ್ತಿರೋದು ನನಗೆ ತುಂಬಾ ತುಂಬಾ ಖುಷಿ ಇದೆ ಸೊ ವೆಲ್ಕಮ್ ಟು ಆರ್ ವೆಲ್ಕಮ್ ಟು ಅವರ್ ಇಂಡಸ್ಟ್ರಿ ಸರ್ ಫೋಟೋ ಶೂಟ್ ಅಲ್ಲಿ ನಮ್ಮ ಮೂರು ಜನ ಕಾಂಬಿನೇಷನ್ ನನ್ನ ಸ್ವಂತ ಮಗಳು ತರನೇ ಕಾ ಕಾಣಿಸ್ತಿದ್ರು ರಿತನ್ಯ ನಮ್ಗಿಬ್ರು ಕುತ್ಕೊಂಡಾಗ ನಾನು ಬಿಜಿ ಅವರು ಹಾಗೆ ನಮ್ಮ ಹಿಂದೆ ಅವರ ಮಗಳು ಇದ್ರು ಸೊ ಫ್ರೇಮಲ್ಲಿ ಇಟ್ ವಾಸ್ ಲೈಕ್ ಪರ್ಫೆಕ್ಟ್ ತುಂಬ ಚೆನ್ನಾಗಿ ಅನಿಸ್ತು ಫ್ರೇಮ್ ನೋಡ್ತಿರ್ಬೇಕಾದ್ರೆ ಬಟ್ ಶೂಟಿಂಗ್ ಮೊದಲನೇ ದಿನ ನಾನು ಇದನ್ನ ಗೇವ್ ಅಪ್ ಮಾಡ್ತಿದ್ದೆ ನಾನು ಮಾಡಲ್ಲ ಈ ಸಿನಿಮಾ ಬಟ್ ಯಾಕೆ ಅಂದರೆ ಆ ಒಂದು ಭಾಷೆ ಇರುತ್ತೆ ನನಗೆ ಅದು ತುಂಬಾ ಕಷ್ಟ ಆಯಿತು ಅದನ್ನು ತಗೊಳ್ಳೋದಕ್ಕೆ ಇನ್ಫ್ಯಾಕ್ಟ್ ನನ್ನ ಎಂಟೈರ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ನಾನು ತುಂಬ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ನಿಮಗೆಲ್ರಿಗೂ ಫಾರ್ ಎವರ್ ಥ್ಯಾಂಕ್ ಯು ವಾಟ್ ಎವರ್ ಕ್ರೆಡಿಟ್ಸ್ ನನಗೆ ಈ ಸಿನಿಮಾದಲ್ಲಿ ಏನೇ ಬಂದಿದ್ರು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹಾಗೆ ವಿಜಿ ಸರ್ಗೆ ನಾನು ಈ ಒಂದು ಕ್ರೆಡಿಟ್ಸ್ ಕೊಡೋಕ್ಕೆ ಇಷ್ಟಪಡ್ತೀನಿ ನಾನು ನನ್ನ ಶೂಟಿಂಗ್ ಟೈಮಲ್ಲಿ ಇವರಿಬ್ರು ಸಹ ತುಂಬಾ ಸಪೋರ್ಟಿವ್ ಆಗಿತ್ತು ಸೊ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ವಿಜಿಯವರೇ ಹಾಗೆ ಆ್ಯಂಡ್ ಫಸ್ಟ್ ಡೇ ಹೇಳಲ್ಲ ನಾನು ಫಸ್ಟ್ ಡೇ ನಾನು ಇದನ್ನು ಗಿವ್ ಅಪ್ ಮಾಡಿದೆ ನನ್ನ ನನ್ನ ಮಾಡೋ ಪೈಸೆ ತುಂಬಾ ಕಷ್ಟ ಆಗ್ತದೆ ಫಿಸಿಕಲ್ ಸ್ಟ್ರೆಸ್ ಅನ್ನೋದಕ್ಕಿಂತ ಮೆಂಟಲ್ ಸ್ಟ್ರೆಸ್ ಜಾಸ್ತಿ ಆ ಪದಗಳು ಹಾಗೆ ಬರಬೇಕು ತುಂಬಾ ಕಷ್ಟ ಆಯಿತು ಬಟ್ ಎರಡನೇ ದಿನಕ್ಕೆ ನಾನು ಅನಿಸ್ತು ನನಗೆ ಒಬ್ಬ ಕಲಾವಿದ ಪ್ರತಿಯೊಂದು ಪಾತ್ರನೂ ಚಾಲೆಂಜಿಂಗ್ ಆಗಿ ತೊಗೊಳ್ಲೇಬೇಕಾಗುತ್ತೆ ಹಾಗೆ ಇದನ್ನು ನಾನು ತುಂಬಾ ಚಾಲೆಂಜಿಂಗ್ ಆಗಿ ತಗೊಂಡಿದ್ದೀನಿ ಮಾಡಲೇಬೇಕು ಐ ತಿಂಕ್ ನಾನು ಮಾಡಿಲ್ಲ ಅಂದರೆ ಇದು ನನಗೇ ಅದು ಒಂದ್ರ ಅವಮಾನ ಅಂತ ಅನಿಸ್ತು ಸೆಕೆಂಡ್ ಡೇ ಇಂದ ನಾನು ಬ್ಯಾನಿಟಿಯಿಂದ ಆಚೆಯಾಗಿ ಬರ್ತಾನೆ ಐ ಡೋಂಟ್ ನೋ ಯಾವುದೋ ಒಂದು ಎನರ್ಜಿ ಹೆಂಗಿತ್ತೋ ಹಿಂಗೆ ಅನಿಸ್ತೋ ನನಗೆ ಗೊತ್ತಿಲ್ಲ ಇಲ್ಲ ಇವ್ರು ಕೊಟ್ಟಂತ ನನ್ನ ಎಂಟೈರ್ ತಂಡ ಕೊಟ್ಟಂತ ಸಪೋರ್ಟ್ ನನಗೆ ಈ ಒಂದು ಪಾತ್ರ ತುಂಬ ಅಚ್ಚುಕಟ್ಟಾಗಿ ಬಂದಿದೆ ಅಂತ ನಾನು ಕೇಳ್ಪಟ್ಟೆ ನನಗೆ ಇನ್ನೂ ನಾನು ನೋಡಿಲ್ಲ ಆ ಸಿನಿಮಾನ ಬಟ್ ಈ ಒಂದು ಸಿನಿಮಾ ನನ್ನ ಕರಿಯರ್ ಅಲ್ಲಿ ಬುಲ್ಬುಲ್ ಆದ್ಮೇಲೆ ಈ ಸಿನಿಮಾ ಆಯುಷ್ಮಾನ್ ಬಾಬಾ ಇಲ್ಲ ನಮ್ಮ ರಾಗ ಪುಷ್ಪ ಕಭಿಮಾನ ಹಲವಾರು ಈ ಸಿನಿಮಾ ಜೀವನದಲ್ಲಿ ತುಂಬಾನೇ ಮುಖ್ಯ ಆಗುತ್ತೆ ಈ ಒಂದು ಪಾತ್ರ ನನಗೆ ತುಂಬಾ ಇಷ್ಟ ಆಗಿರುವಂತ ಪಾತ್ರ ಈ ಸಿನಿಮಾದಲ್ಲಿ ಸಿನಿಮಾ ನನ್ನ ಪಾತ್ರದ ಹೆಸರು ಹೇಳ್ಬೋದಾ ಇನ್ನೂ ಹಲವಷ್ಟು ಕಾರ್ಯಕ್ರಮಗಳಿದೆ ಎಲ್ಲ ಒಂದೇ ದಿನ ಹೇಳ್ಬಿಟ್ರೆ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮದಲ್ಲಿ ಇದ್ದಾಗ ನನ್ ವೇದಿಕೆ ಮೇಲೆ ಕರೆದ್ರೆ ಕಷ್ಟ ನನಗೆ ಎಲ್ಲ ಆಗತ್ತ ಮುಗಿಸಿದ್ರೆ ಒಂದಷ್ಟು ವಿಷಯಗಳನ್ನ ಇಟ್ಕೊಂಡಿರ್ತೀನಿ ಬಟ್ ಈ ಸಿನಿಮಾ ಜರ್ನಿ ಹೇಗ್ ಸ್ಟಾರ್ಟ್ ಆಯ್ತು ಅಂತ ನಾನು ನಿಮ್ಗೆ ಎಲ್ರಿಗೂ ತಿಳಿಸಿದ್ದೀನಿ ಅಂಡ್ ಆಲ್ ದ ವೆರಿ ಬೆಸ್ಟ್ ನಮ್ಮ ಸಿನಿಮಾ ಲ್ಯಾಂಡ್ ಲಾಡ್ ಇಪ್ಪತ್ತ್ ಮೂರನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತಾರು ಸಿನಿಮಾ ರಿಲೀಸ್ ಆಗ್ತಿದೆ அவர்தே வீட் அண்ட் நன் கடைய இடீ நம்ம லாண்ட்லார்ட் தங்க வெரி பெஸ்ட் சினிமா ரிலீஸ் ஆகித்வாக நம்ம பிரொடயூசர் சத்யபிரகாஷ் சார்